ಸಮುದ್ರ ಮಂಥನ ಒಂದು ಪೌರಾಣಿಕ ಅದ್ಭುತ ಕಥೆ. ಇದು ಪುರಾಣಗಳಲ್ಲಿ ವರ್ಣಿಸಲಾದ ಒಂದು ಅದ್ಭುತ ಘಟನೆಯಾಗಿದೆ. ದೇವತೆಗಳು ಮತ್ತು ದಾನವರು ಅಮೃತವನ್ನು ಪಡೆಯಲು ಪರಮ ಶಕ್ತಿಯ ಸಹಾಯವಿಲ್ಲದೆ ಅದನ್ನು ಸ್ವತಃ ಪಡೆಯಲು ಸಾಧ್ಯವಿಲ್ಲವೆಂದು ಅರಿತು ಪರಮೇಶ್ವರನ ಬಳಿ ಪ್ರಾರ್ಥಿಸಿದರು. ಈ ಕತೆ ಅಷ್ಟು ಸುಲಭವಾಗಿರಲಿಲ್ಲ, ಏಕೆಂದರೆ ಇದು ದೇವತೆಗಳ ಮತ್ತು ದಾನವರ ನಡುವಿನ ದೊಡ್ಡ ಸಮರದಂತೆ ಬೆಳೆದಿತ್ತು. ಆರಂಭ. ಒಮ್ಮೆ ಮಹರ್ಷಿ ದುರ್ವಾಸರು ಭೂಲೋಕದಲ್ಲಿ ಸಂಚರಿಸುತ್ತಿದ್ದರು. ಅವರ ಕೈಯಲ್ಲಿ ಒಂದು ದಿವ್ಯ ಪುಷ್ಪಮಾಲೆಯಿತ್ತು. ಅವರು ಅದನ್ನು ಸ್ವರ್ಗದ ಅರಸು ಇಂದ್ರನಿಗೆ ನೀಡಿದರು. ಆದರೆ ಅಹಂಕಾರದಿಂದ ಇಂದ್ರನು ಅದನ್ನು ತನ್ನ ಐರಾವತ ಎಂಬ ಹಸ್ತಿಗೆ ಹಾಕಿದನು. ಐರಾವತ ತನ್ನ ವೃತ್ತಿಯ ಪ್ರಕಾರ ಅದನ್ನು ಕಾಲಿಟ್ಟು ನೆಲಕ್ಕೆ ಎಸೆದು ಬಿಟ್ಟಿತು. ಇದನ್ನು ನೋಡಿ ಮಹರ್ಷಿ ದುರ್ವಾಸರು ಕ್ರೋಧಗೊಂಡು ಇಂದ್ರನಿಗೂ ಹಾಗೂ ಇತರ ದೇವತೆಗಳಿಗೂ ಶಾಪ ಕೊಟ್ಟರು. ಅವರ ಶಾಪದಿಂದ ದೇವತೆಗಳು ತಮ್ಮ ಶಕ್ತಿಯನ್ನು ಕಳೆದುಕೊಂಡರು. ಸ್ವರ್ಗದಲ್ಲಿ ಅವರ ಪ್ರಭಾವ ಕ್ಷೀಣಿಸಿತು ಮತ್ತು ದಾನವರು ಪ್ರಬಲರಾದರು. ದೇವತೆಗಳು ಭಯಗೊಂಡು ವಿಷ್ಣುವನ್ನು ಪ್ರಾರ್ಥಿಸಿದರು. ವಿಷ್ಣು ಸಮಾಧಾನಪಡಿಸಿ ದೇವತೆಗಳಿಗೆ ಅಮೃತವನ್ನು ಪಡೆದು ತಮ್ಮ ಶಕ್ತಿಯನ್ನು ಮರಳಿಸಿಕೊಳ್ಳುವ ಮಾರ್ಗವನ್ನು ಸೂಚಿಸಿದರು. ಆದರೆ ಅದಕ್ಕಾಗಿ ಕ್ಷೀರಸಾಗರವನ್ನು ಮಥಿಸಿ ಅಮೃತವನ್ನು ಪಡೆಯಬೇಕಿತ್ತು. ಅಮೃತದ ಅನ್ವೇಷಣೆ, ಕ್ಷೀರಸಾಗರ ಮಂಥನೆ ಎಂದರೆ ಸುಲಭದ ಕೆಲಸವಲ್ಲ. ಈ ಕಾರ್ಯಕ್ಕೆ ದಾನವರ ಸಹಾಯ ಬೇಕಿತ್ತು. ವಿಷ್ಣುವಿನ ಸಲಹೆಯಂತೆ ದೇವತೆಗಳು ದಾನವರ ಜೊತೆ ಒಪ್ಪಂದ ಮಾಡಿಕೊಂಡರು. ನಾವು ಒಟ್ಟಿಗೆ ಮಥನೆ ಮಾಡಿದರೆ ಅಮೃತವನ್ನೂ ಒಟ್ಟಿಗೆ ಹಂಚಿಕೊಳ್ಳೋಣ ಎಂದು. ಮಥನೆಗೆ ಒಂದು ದೊಡ್ಡ ಪರ್ವತ ಬೇಕಾಗಿತ್ತು. ಹಾಗಾಗಿ ಮಂದರಗಿರಿ ಪರ್ವತವನ್ನು ಆಯ್ಕೆ ಮಾಡಲಾಯಿತು. ಆದರೆ ಪರ್ವತವನ್ನು ಹಿಡಿದು ನಿಲ್ಲಿಸಲು ಏನಾದರೂ ಆಧಾರ ಬೇಕಾಗಿತ್ತು. ಆಗ ವಿಷ್ಣು ತನ್ನ ಕುರ್ಮ ಆಮೆ ಅವತಾರವನ್ನು ತೆಗೆದುಕೊಂಡು ಪರ್ವತಕ್ಕೆ ಬೆಂಬಲ ಒದಗಿಸಿದರು. ಮಥನೆಗಾಗಿ ಹಗ್ಗದಂತೆ ವಾಸುಕಿನಾಗನನ್ನು ಬಳಸಲಾಯಿತು. ದೇವತೆಗಳು ಒಮ್ಮೆಡೆಯನ್ನು ಹಿಡಿದರು, ದಾನವರು ಇನ್ನೊಂದು ಕಡೆ ಹಿಡಿದರು. ದೊಡ್ಡ ಶಕ್ತಿಯೊಂದಿಗೆ ಸಮುದ್ರ ಮಥನ ಪ್ರಾರಂಭವಾಯಿತು. ಮಥನೆಯ ಪ್ರಕ್ರಿಯೆ. ಮಥನೆ ಆರಂಭವಾದಂತೆ ಸಾಕಷ್ಟು ವಸ್ತುಗಳು ಹೊರಬರುತ್ತವೆ. ಮೊದಲಿಗೆ ಮಹಾಘೋರ ವಿಷ ಕಲಕೂಟ ಹೊರಬಂತು. ಈ ವಿಷ ಪ್ರಪಂಚವನ್ನೇ ನಾಶಮಾಡುವಷ್ಟು ಭಯಾನಕವಾಗಿತ್ತು. ದೇವತೆಗಳು ಮತ್ತು ದಾನವರು ಭಯದಿಂದ ತಲ್ಲಣಗೊಂಡರು. ಇದನ್ನು ಹಾಳುಮಾಡಲು ಯಾರಿಗೂ ಸಾಧ್ಯವಾಗುತ್ತಿರಲಿಲ್ಲ. ಆಗ ಮಹಾದೇವ ಶಿವನು ವಿಷವನ್ನು ಕುಡಿಯಲು ಸಿದ್ಧರಾದರು. ಶಿವನು ವಿಷವನ್ನು ಕುಡಿದು ಅದನ್ನು ಕಂಠದಲ್ಲಿ ನಿಲ್ಲಿಸಿಕೊಂಡರು. ಇದರಿಂದ ಅವರ ಕಂಠ ನೀಲಿಯಾಗಿತು. ಈ ಕಾರಣಕ್ಕೆ ಅವರನ್ನು ನೀಲಕಂಠ ಎಂದು ಕರೆಯಲಾಗುತ್ತದೆ. ವಿಷ ನಿವಾರಣೆಯಾದ ನಂತರ ಮಥನೆ ಮುಂದುವರೆದಿತು. ಈ ಮಥನೆಯಿಂದ ಹಲವಾರು ಅಮೂಲ್ಯ ವಸ್ತುಗಳು ಹೊರಬಂದವು. ಕಾಮಧೇನು, ಹಾರಿದಾಂತ ಕೊಡುವ ಪವಿತ್ರ ಹಸು ಉಚ್ಚೈಶ್ರವಸ್, ಪವಿತ್ರ ಶ್ವೇತ ಅಶ್ವ ಕೌಸ್ತುಭ ಮಣಿ, ವಿಷ್ಣುವಿನ ಕಂಠಕ್ಕೆ ಅತ್ಯಂತ ಪವಿತ್ರವಾದ ಮಣಿ ಪರಿಜಾತ ವೃಕ್ಷ, ಸ್ವರ್ಗದ ಸುಗಂಧಮಯ ವೃಕ್ಷ ಲಕ್ಷ್ಮೀದೇವಿ, ಶ್ರೀ ಮಹಾಲಕ್ಷ್ಮೀ ದೇವಿಯು ಪುನಃ ಪ್ರಪಂಚಕ್ಕೆ ಆಗಮನ ಮಾಡಿದಳು. ಕೊನೆಗೆ ಧನ್ವಂತರಿ ದೇವರು ತಮ್ಮ ಕೈಯಲ್ಲಿ ಅಮೃತ ಕಲಶ ಹಿಡಿದು ಹೊರಬಂದರು. ಇದನ್ನು ಕಂಡು ದೇವತೆಗಳು ಸಂತೋಷಪಟ್ಟರು. ಆದರೆ ದಾನವರು ಕೂಡ ಇದನ್ನು ತಮ್ಮ ಪಾಲಿಗೆ ಪಡೆಯಲು ಹಾತೊರೆಯಲು ಪ್ರಾರಂಭಿಸಿದರು.
ಸಂಕಟ ಮತ್ತು ವಿಜಯ. ಅಮೃತವನ್ನು ಯಾರಿಗೆ ದೊರಕಿಸಬೇಕು ಎಂಬುದರ ಮೇಲೆ ದೇವತೆಗಳು ಮತ್ತು ದಾನವರು ಬಿಕ್ಕಟ್ಟು ಉಂಟುಮಾಡಿದರು. ಆಗ ವಿಷ್ಣು ಮೋಹಿನಿ ಅವತಾರವನ್ನು ಧರಿಸಿದರು. ಮೋಹಿನಿ ಅವರ ಅಲಂಕೃತ ರೂಪದಿಂದ ದಾನವರನ್ನು ಮೋಹಗೊಳಿಸಿದರು. ನಾನು ಅಮೃತವನ್ನು ಸಮನಾಗಿ ಹಂಚುತ್ತೇನೆ ಎಂದು ಹೇಳಿ ಮೋಹಿನಿ ಅಮೃತವನ್ನು ದೇವತೆಗಳಿಗೆ ಮಾತ್ರ ನೀಡಿದರು. ದಾನವರು ಮೋಸ ಹೋಗಿ ಕೊನೆಗೆ ಅಮೃತವನ್ನು ಪಡೆಯಲು ವಿಫಲರಾದರು. ಆದರೆ ರಾಹು ಮತ್ತು ಕೇತು ಎಂಬ ದಾನವರು ಮೋಹಿನಿಯ ತಂತ್ರವನ್ನು ಅರಿತು ಗುಪ್ತವಾಗಿ ಅಮೃತ ಕುಡಿಯಲು ಯತ್ನಿಸಿದರು. ವಿಷ್ಣು ತಮ್ಮ ಸುದರ್ಶನ ಚಕ್ರವನ್ನು ಬಳಸಿ ಅವರ ಶಿರಗಳನ್ನು ಕಡಿದು ಹಾಕಿದರು. ಆದರೆ ಅವರು ಅಮೃತ ಕುಡಿಯಲು ಮುಂಚೆಯೇ ಅವರು ದೇಹವಿಲ್ಲದ ದೈವಿಕ ಶಕ್ತಿಯಾಗಿ ಪರಿವರ್ತನೆಗೊಂಡರು. ಇದರಿಂದ ರಾಹು ಮತ್ತು ಕೇತು ಗ್ರಹಗಳಾಗಿ ಪರಿವರ್ತಿತರಾದರು. ಆಧುನಿಕ ಪಾಠ: ಸಮುದ್ರ ಮಂಥನ ನಮ್ಮ ಜೀವನದ ಒಂದು ಪ್ರತ್ಯಕ್ಷ ಪ್ರತಿಮೆಯಾಗಬಹುದು. ಇದರಲ್ಲಿ ನಮಗೆ ಕೆಲವು ಪಾಠಗಳಿವೆ. ಶ್ರಮ ಮತ್ತು ಸಹನಶೀಲತೆ. ಅಮೃತ, ಯಶಸ್ಸು ಪಡೆಯಲು ನಾವು ಶ್ರಮವಹಿಸಲೇಬೇಕು. ವಿಷ ಮತ್ತು ಅಮೃತ. ಜೀವನದಲ್ಲಿ ಸುಖ ದುಃಖ ಎರಡೂ ಅನಿವಾರ್ಯ. ಮೊದಲಿಗೆ ವಿಷ, ತೊಂದರೆ ಬಂದು ನಂತರ ಅಮೃತ, ಯಶಸ್ಸು ದೊರೆಯುತ್ತದೆ. ನ್ಯಾಯ ಮತ್ತು ಅನ್ಯಾಯ. ಮೋಸ ಮತ್ತು ಅನ್ಯಾಯ ತಾತ್ಕಾಲಿಕ ಜಯವನ್ನು ಕೊಡು, ಆದರೆ ಕೊನೆಗೆ ಸತ್ಯ ಮತ್ತು ನ್ಯಾಯದ ವಿಜಯವಾಗುತ್ತದೆ. ಧೈರ್ಯ ಮತ್ತು ಪ್ರಾಮಾಣಿಕತೆ. ಮಹಾದೇವನಂತೆ ದೊಡ್ಡ ತೊಂದರೆಗಳನ್ನು ಸಹಿಸಬಲ್ಲವರೇ ನಿಜವಾದ ಯಶಸ್ಸಿಗೆ ಅರ್ಹರು. ಈ ಪೌರಾಣಿಕ ಕಥೆಯು ನಮಗೆ ಶ್ರಮ, ಪ್ರಾಮಾಣಿಕತೆ ಮತ್ತು ಧೈರ್ಯವನ್ನು ಬೋಧಿಸುತ್ತದೆ. ಇದು ದೇವತೆಗಳ ಮತ್ತು ದಾನವರ ನಡುವಿನ ಹೋರಾಟವನ್ನು ಮಾತ್ರವಲ್ಲ, ಸತ್ಯದ ವಿಜಯ ಮತ್ತು ಮೋಸದ ಪರಾಭವವನ್ನು ನಿರೂಪಿಸುತ್ತದೆ. ಇದು ನಮ್ಮ ಪುರಾಣಗಳಲ್ಲಿ ಅತ್ಯಂತ ಪ್ರಬಲ ಕಥೆಯಾಗಿದ್ದು, ನಮ್ಮ ಜೀವನದಲ್ಲಿ ಯಶಸ್ಸಿನ ಮಾರ್ಗವನ್ನು ನಿರ್ಧರಿಸುವ ಒಂದು ಸಾಂಸ್ಕೃತಿಕ
ಪರಂಪರೆಯಾಗಿದೆ.